ಹಾಗಾಗಿ ಬಂದಿಲ್ಲ, ಇಲ್ಲದೆ ಹೋದರೆ ಬರ್ತಾ ಇದ್ರು. ಯಾರು ಇದ್ರ ಬಗ್ಗೆ ಬೇರೆ ಅಭಿಪ್ರಾಯವನ್ನ ವ್ಯಕ್ತ ಮಾಡಬೇಕಾದಂತ ಅಗತ್ಯ ಇಲ್ಲ ಅಂತಕ್ಕಂಥ ಮಾತುಗಳನ್ನ ಸ್ಪಷ್ಟ ಮಾಡಿ, ಇವತ್ತು ಆಸ್ಪತ್ರೆಯನ್ನ ಗುಲ್ಬರ್ಗದಲ್ಲಿ ಉದ್ಘಾಟನೆಯನ್ನು ಮಾಡಿದ್ದೇವೆ. ಎರಡ್ ಸಾವಿರದ ಹದಿನಾರರಲ್ಲಿ ಇದನ್ನ ಎರಡ್ ಸಾವಿರದ ಅದರ ಬ್ರಾಂಚನ್ನ ಗುಲ್ಬರ್ಗ ನಗರದಲ್ಲಿ ಉದ್ಘಾಟನೆಯನ್ನು ನಾವೆಲ್ಲರೂ ಕೂಡ ಮಾಡಿದ್ದೇವೆ. ಈ ಉದ್ಘಾಟನಾ ಸಮಾರಂಭದಲ್ಲಿ ಅತ್ಯಂತ ಸಂತೋಷದಿಂದ ಭಾಗಿಯಾಗಿದ್ದೇನೆ. ನನಗೆ ನಮ್ಮ ಸ್ನೇಹಿತರು ಹೇಳಿದ್ರು, ಪ್ರಿಯಾಂಕ ಖರ್ಗೆ.
ಮೈಸೂರಿಗೆ ಧಾರಾಳವಾಗಿ ಸುಮಾರು ಒಂದು ಮುನ್ನೂರು ಕೋಟಿ ಎಷ್ಟೋ ಕೊಟ್ಟರು ಕಾಣ್ತದೆ. ನಿಮ್ಮ ಮೈಸೂರಿಗೆ ಮುನ್ನೂರು ಕೋಟಿ ಕೊಟ್ಟರು ಕಾಣ್ತದೆ. ನೂರು ಕೋಟಿ, ಸರಿ, ನೂರು ಕೋಟಿ, ನೂರು ಕೋಟಿ ಇರಲಿ, ಏನ ಇರಲಿ, ಬಟ್ ಮಾಡಿದ್ ಒಳ್ಳೇದೇ. ಯಾಕಂದ್ರೆ ಎಲ್ಲ ಭಾಗದಿಂದ ಜನ ಹೋಗ್ತಾರೆ. ಇಲ್ಲೇನಾಗಿದೆ ಈ.
ಗೊತ್ತಾಯ್ತದೆ, ಹೇಳ್ತಾ ಇದ್ದಾರೆ. ತೊಗರಿ ಬೆಳೆ ಆಗಲ್ವೇನೆಯಾ? ನಿಗಮಗಳಿಗೆ ದುಡ್ಡು ಕೊಡಬೇಕು, ತೊಗರಿ ಬೆಳೆಗೆ ಪರಿಹಾರ ಕೊಡಬೇಕು ಅಂತ ಹೇಳಿದ್ಯಾ ಅಲ್ವಾ? ನಾವು ಓದ್ತೀವಿ ಆಗ್ಲೇ. ನಿಗಮಗಳಿಗೆ ದುಡ್ಡು ಕೊಡಬೇಕು ಅಂತ ಕೇಳ್ತಾರೆ.
ನೇತೃತ್ವದ ಒಂದು ಸಭೆ ಮಾಡ್ತಾರೆ ಸರ್. ಹಿಂದುಳಿದ ಹಿಂದುಳಿದ ವರ್ಗಗಳ ಒಂದು ಸಮಸ್ಯೆಗಳ ಬಗ್ಗೆ ಡಿ ಸಿ ಅವ್ರ ನೇತೃತ್ವದ ಒಂದು ಸಭೆ ಮಾಡ್ತಾರೆ ಸರ್. ನೇಕಾರರ ಅಭಿವೃದ್ಧಿ ನಿಗಮ ಅನುಷ್ಠಾನಗೊಳಿಸ್ಬೇಕು ಸರ್. ಕೊಟ್ಟಿದ್ರು ಸರ್. ಆ ಫೈನಾನ್ಸ್ ಭಾಳ ತ್ರಾಸ. ಮೀಟಿಂಗ್ ಮಾಡಿ.